ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಜಯಪುರದ ಎಮ್ ಎಲ್ ಎ ಆಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ಇವರು ರಾಜಕೀಯ ಭವಿಷ್ಯದಲ್ಲಿ ಹೇಗೆ ಮುಂದವನ್ನು ಒರೆದರು, ಇವರು ಯಾವ ಸಮುದಾಯದ ನಾಯಕರು ಮತ್ತು ಇವರ ಆಸ್ತಿ ಹತ್ತು ವರ್ಷಗಳ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಆಸ್ತಿ ಎಷ್ಟು ಇತ್ತು, ಆಸ್ತಿ ವರ್ಷದಿಂದ ವರ್ಷಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಆಸ್ತಿ ಏರಿದ್ದೇಗೆ ಎನ್ನುವುದನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೇವೆ ನೋಡಿ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಯಸ್ಸು ಅರವತ್ತೊಂದು ವರ್ಷ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಶಿಕ್ಷಣ ಬಿ ಕಾಂ ಪದವಿಯನ್ನು ಪಡೆದಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕ್ಷೇತ್ರ ಮತ್ತು ಹುದ್ದೆಗಳು: ವಿಜಯಪುರದ ನಗರದ ಬಿಜೆಪಿ ಎಂಎಲ್ಎ ಆಗಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ವಜ್ರ ಬರೋಬ್ಬರಿ ಹನ್ನೊಂದು ಲಕ್ಷ ಮೌಲ್ಯದ ವಜ್ರವನ್ನು ಹೊಂದಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಕೃಷಿ ಜಮೀನು ಎಪ್ಪತ್ತ್ಮೂರು ಎಕರೆ ಕೃಷಿ ಜಮೀನನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೊಂದಿದ್ದಾರೆ. ಇದರ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಒಂದು ಎರಡು ಕೋಟಿ ಬೆಲೆ ಬಾಳುತ್ತದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಬಳಿ ಮೂರು ಕೃಷಿಯೇತರ ಸೈಟುಗಳನ್ನು ಹೊಂದಿದ್ದಾರೆ. ಇದರ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಒಂದು ಒಂದು ಕೋಟಿ ಬೆಲೆ ಬಾಳುತ್ತದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಮೇಲೆ ಕ್ರಿಮಿನಲ್ ಕೇಸುಗಳು ಒಟ್ಟು ನಾಲ್ಕು ಕೇಸುಗಳು ಇವೆ. ಇವು ಯಾವುವು ಎಂದರೆ ಮಾನಹಾನಿ, ವಂಚನೆ, ಪಿತೂರಿ ಮುಂತಾದ ಆರೋಪಗಳಿವೆ. ಬಸನಗೌಡ ಪಾಟೀಲ್ ಯತ್ನಾಳ್ ಎಷ್ಟು ಚಿನ್ನವನ್ನು ಹೊಂದಿದ್ದಾರೆ? ನಾಲ್ಕುನೂರ ಮೂವತ್ತು ಗ್ರಾಂ ಚಿನ್ನವನ್ನು ಹೊಂದಿದ್ದಾರೆ. ಇದರ ಒಟ್ಟು ಮೌಲ್ಯ ಹದಿಮೂರು ಲಕ್ಷ ಬೆಲೆ ಬಾಳುತ್ತದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಎಷ್ಟು ಬೆಳ್ಳಿಯನ್ನು ಹೊಂದಿದ್ದಾರೆ? ಬರೋಬ್ಬರಿ ಎರಡು ಕೆ ಜಿ ಬೆಳ್ಳಿಯನ್ನು ಹೊಂದಿದ್ದಾರೆ. ಇದರ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಏಳು ಜೀರೋ ಲಕ್ಷ ಬೆಲೆ ಬಾಳುತ್ತದೆ. ಬಸನಗೌಡ ಪಾಟೀಲ್ ಯತ್ನಾಳ್ ರಾಜಕೀಯ ಅನುಭವ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೂರು ಬಾರಿ ಎಮ್ ಎಲ್ ಎ ಆಗಿ, ಒಂದು ಬಾರಿ ಎಮ್ ಎಲ್ ಸಿ ಆಗಿ, ಎರಡು ಬಾರಿ ಸಂಸದರಾಗಿ, ಒಂದು ಬಾರಿ ಕೇಂದ್ರ ಸಚಿವರಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಿಭಾಯಿಸಿರುವ ಹುದ್ದೆಗಳು. ಇಲ್ಲಿಯವರೆಗೂ ಮೂರು ಬಾರಿ ಬಸನಗೌಡ ಪಾಟೀಲ್ ಯತ್ನಾಳ್ ಸೋಲನ್ನು ಕಂಡಿದ್ದಾರೆ. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ರಾಜಕೀಯ ಚುನಾವಣೆಯ ಅನುಭವವಾಗಿರುತ್ತದೆ.